ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ ಗಂಡ ಶ್ರೀಮಂತನಾಗಬೇಕೆ? ಹಾಗಾದ್ರೆ ಕಾಲುಂಗುರನ ಈ ರೀತಿ ಧರಿಸಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಬ್ಬ ಹರಿದಿನಗಳಲ್ಲಿ ಸಿಂಗಾರ ಮಾಡ್ಕೊಂಡಿರೋ ಸುಮಂಗಲಿಯರನ್ನ ನೋಡಿದೀರಾ? ಆ ಅಂದ ಚಂದನ ಪದಗಳಲ್ಲಿ ಹೇಳೋದಕ್ಕೆ ಅಸಾಧ್ಯ. ಅಚ್ಚುಕಟ್ಟಾಗಿ ಉಟ್ಟಿರೋ ಸೀರೆ, ಹಣೆಗೆ ಸಿಂಧೂರ, ಕಣ್ಣಿಗೆ ಕಾಡಿಗೆ, ಕೈತುಂಬಾ ಬಳೆ, ಕಾಲಿಗೆ ಬೆಳ್ಳಿ ಕಾಲ್ಗೆಜ್ಜೆ, ಕಾಲುಂಗುರ, ಇಷ್ಟು ಸಿಂಗಾರ ಮಾಡ್ಕೊಂಡು ಮನೆ ತುಂಬಾ ಓಡಾಡ್ತಾ ಇದ್ರೆ ಹಬ್ಬ ಇನ್ನಷ್ಟು ಕಳೆಗಟ್ಟು ಬಿಡತ್ತೆ. ಅದರಲ್ಲೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಾಲುಂಗುರಕ್ಕೆ ವಿಶೇಷ ಸ್ಥಾನವನ್ನ ಕೊಡಲಾಗಿದೆ. ಕಾಲ್ಬೆರಳ ಉಂಗುರವನ್ನ ಯಾರ್ ಬೇಕೋ ಅವರು ಧರಿಸೋ ಹಾಗಿಲ್ಲ. ಬದಲಾಗಿ ಅದು ಮುತ್ತೈದೆಯ ಪ್ರತೀಕ. ಅಲ್ಲದೆ ಕಾಲುಂಗುರವನ್ನ ಭಗವಾನ್ ವಿಷ್ಣು ಮತ್ತು ಅವನ ಪತ್ನಿ ಲಕ್ಷ್ಮೀದೇವಿಯನ್ನ ಗೌರವಿಸಲು ಧರಿಸಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಕಾಲುಂಗುರವನ್ನ ಧರಿಸೋದ್ರಿಂದ ಪತಿಯ ಅದೃಷ್ಟವೇ ಬದಲಾಗುತ್ತೆ ಅನ್ನೋ ಸತ್ಯ ನಿಮಗ್ ಗೊತ್ತಿದ್ಯಾ? ಹಾಗೆ ಕಾಲುಂಗುರ ಧರಿಸೋದ್ರಲ್ಲಿ ಏನಾದ್ರೂ ತಪ್ಪುಗಳನ್ನ ಮಾಡಿದ್ದೇ ಆದಲ್ಲಿ ಇದೇ ಕಾಲುಂಗುರ ನಿಮ್ಮ ಮನೆಗೆ ದಾರಿದ್ರ್ಯ ವಕ್ರಿಸಿಕೊಳ್ಳೋ ಹಾಗೆ ಮಾಡುತ್ತೆ. ಅದಕ್ಕೆ ನೀವು ಕೆಲವೊಂದು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಕಾಲುಂಗುರವನ್ನ ಧರಿಸಬೇಕು. ಅದನ್ನೇ ಈಗ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಅನೇಕ ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಭಾರತದಲ್ಲಿ ಸುಮಂಗಲಿಯರನ್ನ ಗುರುತಿಸೋದು ತುಂಬಾ ಸುಲಭ. ಅದರಲ್ಲೂ ಹಿಂದೂ ಮದುವೆಯಾದ ಮಹಿಳೆಯರಂತೂ ತಪ್ಪದೇ ಬೆಳ್ಳಿ ಕಾಲುಂಗುರವನ್ನ ಧರಿಸ್ತಾರೆ. ಈ ಬೆಳ್ಳಿ ಕಾಲುಂಗುರ ನೋಡಿದಾಕ್ಷಣ ಅವರು ಸುಮಂಗಲಿಯರು ಅಂತ ಅರ್ಥವಾಗ್ಬಿಡುತ್ತೆ. ಪುಂಡಪೋಖ್ರಿಗಳು ಹೆಣ್ಣು ಮಕ್ಕಳ ತಂಟೆಗೆ ಹೋಗೋ ಮುಂಚೆ ಅವರ ಕಾಲುಂಗುರವನ್ನ ನೋಡ್ತಾರೆ. ಒಂದರ್ಥದಲ್ಲಿ ಇದು ಹೆಣ್ಣಿಗೆ ರಕ್ಷಾ ಕವಚವೂ ಆಗಿರುತ್ತೆ. ಸನಾತನ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ಕಾಲ್ಬೆರಳ ಉಂಗುರವನ್ನ ಧರಿಸೋದು ತುಂಬಾ ಮಂಗಳಕರ ಅಂತ ಹೇಳಲಾಗಿದೆ. ಹೀಗೆ ಮಾಡೋದ್ರಿಂದ ದಾಂಪತ್ಯ ಜೀವನ ಸುಖ ಶಾಂತಿಯಿಂದ ಕೂಡಿರುತ್ತೆ. ಹಾಗೇನೆ ಕಾಲ್ಬೆರಳ ಉಂಗುರವನ್ನ ಧರಿಸೋದ್ರಿಂದ ಜೀವನದಲ್ಲಿ ನಕಾರಾತ್ಮಕತೆಯನ್ನ ಕಡಿಮೆ ಮಾಡುತ್ತೆ. ಈ ವಿಷಯ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಇತ್ತೀಚಿನ ಹೆಣ್ಮಕ್ಳು ಮದುವೆಯಾದ್ರೂ ಕಾಲುಂಗುರವನ್ನ ಧರಿಸೋದಿಲ್ಲ. ಅದು ಫ್ಯಾಷನ್ ಅಲ್ಲ ಅಂತ ಕಾಲುಂಗುರವನ್ನ ತೆಗೆದಿಟ್ಬಿಡ್ತಾರೆ. ಆದ್ರೆ ಗ್ರಾಮೀಣ ಭಾಗದಲ್ಲಿ ಇಂದಿಗೂ ಮಹಿಳೆಯರು ಮದುವೆಯಾದ ಕ್ಷಣದಿಂದ ಗಂಡ ಇರುವ ಕೊನೆ ಕ್ಷಣದವರೆಗೂ ಕಾಲುಂಗುರವನ್ನ ತಪ್ಪದೆ ಧರಿಸ್ತಾರೆ. ಮದುವೆಯಾಗೋ ಮೊದಲಿದ್ದ ಹಾಗೆ ಮದುವೆ ನಂತರದ ಜೀವನ ಇರೋದಿಲ್ಲ.
ಅದಕ್ಕೆ ಇವುಗಳು ಕೂಡ ಒಂದು ಕಾರಣವೇ. ಮಂಗಳಕರ ಎಂದು ಧರಿಸುವ ಪ್ರತಿಯೊಂದರಲ್ಲೂ ಒಂದೊಂದು ಗೌಪ್ಯವಾದ ಪ್ರಯೋಜನ ಅಡಗಿರುತ್ತೆ. ಅದರಲ್ಲೂ ಇಂದಿನ ಜನ ಅದೆಲ್ಲವನ್ನು ಕೂಡ ನಿರ್ಲಕ್ಷ್ಯ ಮಾಡಿದ್ದೇ ಹೆಚ್ಚು. ಕೇವಲ ಕಾಲುಂಗುರ ಮಾತ್ರ ಅಲ್ಲ, ಕೈಯಲ್ಲಿ ಹಾಕುವ ಬಳೆ, ಕುತ್ತಿಗೆಯಲ್ಲಿರುವ ಮಂಗಳಸೂತ್ರ, ಮೂಗಿನ ಬೊಟ್ಟು, ಹೀಗೆ ಇನ್ನೂ ಅನೇಕ ಆಭರಣ ಧರಿಸೋದ್ರ ಹಿಂದೆ ಅನೇಕ ಅರ್ಥಗಳಿವೆ. ಅದು ನಮಗೆ ಗೊತ್ತಿರೋದಿಲ್ಲ. ಫ್ಯಾಷನ್ ಹೆಸರಲ್ಲಿ ನಮಗೆ ಸಂಜೀವಿನಿ ಹಾಗೆ ಇರುವಂತಹ ವಸ್ತುಗಳನ್ನೆಲ್ಲವನ್ನು ಕೂಡ ನಾವು ದೂರ ಇಟ್ಬಿಡ್ತೀವಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಬೆಳ್ಳಿಯ ಕಾಲುಂಗುರ ಚಂದ್ರಗ್ರಹದೊಂದಿಗೆ ಸಂಬಂಧ ಹೊಂದಿದೆ. ಆದ್ರಿಂದ ಬೆಳ್ಳಿ ಕಾಲುಂಗುರ ಧರಿಸಿದ್ದೇ ಆದಲ್ಲಿ ಇದು ನಿಮಗೆ ಶುಭವನ್ನ ತರುತ್ತೆ. ಹಾಗಂತ ದುಡ್ಡಿದೆ ಬಿಡು, ಸ್ವಲ್ಪ ದುಡ್ಡನ್ನ ಹಾಕಿ ಚಿನ್ನದ ಕಾಲುಂಗುರ ಹಾಕೊಂಡ್ಬಿಡ್ತೀವಿ ಅಂತ ಚಿನ್ನದ ಕಾಲುಂಗುರವನ್ನ ಖರೀದಿ ಮಾಡಬೇಡಿ. ನೀವು ಧರಿಸೋದೇ ಆಗಿದ್ರೆ ಬೆಳ್ಳಿ ಕಾಲುಂಗುರವನ್ನ ಧರಿಸಿ. ಚಿನ್ನದ ಕಾಲುಂಗುರ ಧರಿಸೋದು ತುಂಬಾ ಕೆಟ್ಟ ಶಕುನವಾಗಿದೆ ಹಾಗೂ ಅದನ್ನ ಧರಿಸೋದ್ರಿಂದ ಮಹಾಲಕ್ಷ್ಮಿಗೆ ಅವಮಾನ ಮಾಡಿದಂತೆ. ಆದ್ರಿಂದ ಬೆಳ್ಳಿಯ ಕಾಲುಂಗುರ ಧರಿಸೋದು ಉತ್ತಮ. ಅದರಲ್ಲೂ ಬೆಳ್ಳಿ ಅನೇಕ ಅತೀಂದ್ರಿಯ ಮತ್ತು ಅದ್ಭುತ ಗುಣಗಳನ್ನು ಹೊಂದಿದೆ. ಇದು ದೇಹದಲ್ಲಿರುವ ನಕಾರಾತ್ಮಕ ಗುಣವನ್ನ ತೆಗೆದುಹಾಕುವ ಶಕ್ತಿಯನ್ನ ಹೊಂದಿದೆ. ಮಾನವ ದೇಹದಲ್ಲಿ ಪ್ರಾಣ ಅಥವಾ ಜೀವಶಕ್ತಿಯು ಸಮತೋಲನಗೊಂಡಾಗ ವ್ಯಕ್ತಿಯು ಉತ್ತಮ ಆರೋಗ್ಯವನ್ನ ಅನುಭವಿಸ್ತಾನೆ. ಈ ಪ್ರಾಣವು ನಮ್ಮ ಕಾಲ್ಬೆರಳುಗಳವರೆಗೂ ಹರಿಯುತ್ತೆ. ಕಾಲುಂಗುರವನ್ನ ಧರಿಸೋದ್ರಿಂದ ದೇಹದಲ್ಲಿ ಶಕ್ತಿಯ ಹರಿವನ್ನ ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ. ಇದು ಪ್ರಾಣವನ್ನು ಕ್ರಿಯಾಶೀಲವಾಗಿರುವಂತೆ ನೋಡುತ್ತೆ. ಹೀಗಾಗಿ ಕಾಲುಂಗುರವನ್ನ ಧರಿಸೋದಕ್ಕೆ ಹಿಂದೇಟ್ ಹಾಕಬೇಡಿ. ಕೆಲವು ನಂಬಿಕೆಗಳ ಪ್ರಕಾರ ಕಾಲುಂಗುರವನ್ನ ಧರಿಸೋದ್ರಿಂದ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ದಿನಗಳಲ್ಲಿ ಎದುರಾಗುವ ಯಮಯಾತನೆಯ ನೋವಿನಿಂದ ಕೊಂಚ ಪರಿಹಾರ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಹೆಣ್ಣು ಮಕ್ಕಳ ಪಾದದ ಎರಡನೇ ಬೆರಳಿನ ನರಗಳು ಮಹಿಳೆಯ ಗರ್ಭಾಶಯದೊಂದಿಗೆ ನೇರವಾಗಿ ಸಂಪರ್ಕವನ್ನು ಹೊಂದಿರುತ್ತೆ. ಓರ್ವ ಮಹಿಳೆ ಕಾಲುಂಗುರ ಧರಿಸಿದಾಗ ಕಾಲ್ಬೆರಳುಗಳ ಮೇಲೆ ಸ್ವಲ್ಪ ಒತ್ತಡ ಬೀಳುತ್ತೆ. ಆಗ ಅದು ಆಕೆಯ ಋತುಚಕ್ರವನ್ನ ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತೆ. ಇದರ ಪರಿಣಾಮ ಆಕೆಯ ಗರ್ಭಾಶಯ ಉತ್ತಮ ಸಂತಾನೋತ್ಪತ್ತಿ ಮಾಡುವಂತೆ ಮಾಡುತ್ತೆ. ಇದೇ ಬೆಳ್ಳಿ ಕಾಲುಂಗುರ ವಿವಾಹಿತ ಮಹಿಳೆಯರಲ್ಲಿ ಲೈಂಗಿಕ ಭಾವನೆಗಳನ್ನ ಉಂಟು ಮಾಡುತ್ತೆ ಅನ್ನೋ ನಂಬಿಕೆನೂ ಇದೆ. ಲೈಂಗಿಕತೆಯು ವೈವಾಹಿಕ ಜೀವನದ ಪ್ರಮುಖ ಭಾಗವಾಗಿದೆ. ಮಹಿಳೆಗೆ ಲೈಂಗಿಕ ಬಯಕೆ ಅಥವಾ ಬಯಕೆಯ ಕೊರತೆ ಇದ್ದರೆ ಅದು ಅವಳ ವೈವಾಹಿಕ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಆದ್ದರಿಂದ ವಿವಾಹಿತ ಮಹಿಳೆಯರು ಬೆಳ್ಳಿಯ ಕಾಲುಂಗುರವನ್ನ ಧರಿಸೋದಕ್ಕೆ ಇದು ಕೂಡ ಒಂದು ಕಾರಣ ಆಗಿದೆ. ಹಾಗಂತ ಯಾವ್ಯಾವುದೋ ಕಾಲುಂಗುರವನ್ನ ಧರಿಸಬೇಡಿ. ಹಾಗೆ ಮಾಡಿದಾಗ್ಲೇ ನಿಮ್ಮ ಜೀವನದಲ್ಲಿ ಒಂದಾದ ಮೇಲೆ ಒಂದರಂತೆ ಕಂಟಕಗಳು ವಕ್ರಿಸ್ಕೊಂಡ್ ಬರುತ್ತೆ. ಜೊತೆಗೆ ಕೆಲ ತಪ್ಪುಗಳನ್ನ ಮಾಡದೇ ಹೋದಲ್ಲಿ ನಿಮ್ಮ ಇದೇ ಕಾಲುಂಗುರ ನಿಮ್ಮ ಪತಿದೇವರನ್ನ ಕೋಟ್ಯಾಧೀಶನನ್ನಾಗಿ ಮಾಡುವಂತೆ ಮಾಡುತ್ತೆ.
ಹಾಗಿದ್ದಲ್ಲಿ ನೀವೇನ್ ಮಾಡ್ಬೇಕು ಗೊತ್ತಾ? ಯಾವ ಕಾರಣಕ್ಕೂ ಮುರಿದ ಅಥವಾ ಆಕಾರವನ್ನ ಕಳೆದುಕೊಂಡಂತಹ ಕಾಲುಂಗುರವನ್ನ ಧರಿಸಬೇಡಿ. ಅಂತಹ ಕಾಲುಂಗುರಗಳು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ ಮತ್ತು ಧನಾತ್ಮಕ ಕಂಪನಗಳ ಹರಿವನ್ನ ತಡೆಯುತ್ತೆ. ಕಾಲುಂಗುರವನ್ನ ಆಯ್ದುಕೊಳ್ಳುವಾಗ ಬೆಳ್ಳಿಯ ಲೋಹದಿಂದ ತಯಾರಿಸಿದ ಕಾಲುಂಗುರವನ್ನ ಮಾತ್ರ ಆಯ್ದುಕೊಳ್ಬೇಕು. ಕಬ್ಬಿಣ ಅಥವಾ ಉಕ್ಕಿನಿಂದ ಮಾಡಿದ ಕಾಲುಂಗುರವನ್ನ ಧರಿಸೋದನ್ನ ತಪ್ಪಿಸಿ, ಯಾಕೆಂದ್ರೆ ಅವು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತವೆ. ಕಾಲುಂಗುರ ಕೇವಲ ಆಭರಣವಲ್ಲ, ಇದು ಅದೃಷ್ಟದ ಸಂಕೇತವಾಗಿದೆ. ಹಾಗಾಗಿ ಬೇರೆ ಮಹಿಳೆಯರಿಗೆ ಇವುಗಳನ್ನ ಕೊಡಬೇಡಿ. ಅನಗತ್ಯವಾಗಿ ನಿಮ್ಮ ಪಾದಗಳಿಂದ ಕಾಲುಂಗುರವನ್ನ ತೆಗಿಬೇಡಿ. ಹಾಗೇನೇ ಇವುಗಳನ್ನ ಕಳೆದುಕೊಳ್ಳೋದು ಕೂಡ ಅಶುಭವಾಗಿರುತ್ತೆ. ಹೀಗೆ ಕಾಲುಂಗುರವನ್ನ ನೀವು ಕೈಯಾರೆ ಕಳೆದುಕೊಂಡಿದ್ದೇ ಆದಲ್ಲಿ ಅದು ನೇರವಾಗಿ ನಿಮ್ಮ ಗಂಡನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವಂತೆ ಮಾಡುತ್ತೆ. ಅಲ್ಲದೆ ವಿವಾಹಿತ ಮಹಿಳೆಯರು ಕಾಲುಂಗುರವನ್ನ ಧರಿಸುವಾಗ ಶಬ್ದ ಮಾಡದಂತಹ ಕಾಲುಂಗುರವನ್ನ ಧರಿಸಬೇಕು. ವಾಸ್ತು ಪ್ರಕಾರ ಶಬ್ದ ಮಾಡುವ ಆಭರಣಗಳು ಜೀವನದಲ್ಲಿ ಸಮಸ್ಯೆಯನ್ನ ಉಂಟು ಮಾಡಬಹುದು. ಹಾಗೇನೆ ವೇದದಲ್ಲಿ ಸ್ಪಷ್ಟವಾಗಿ ಹೇಳಿರೋದೇನು ಅಂತಂದ್ರೆ, ಮದುವೆಯಾದ ಮಹಿಳೆಯರು ಬೆಳ್ಳಿಯ ಕಾಲುಂಗುರ ಹಾಗೂ ಗೆಜ್ಜೆಗಳನ್ನ ಧರಿಸಬೇಕು. ಇದರಿಂದ ಇವರಿಗೆ ಮೂರು ಬ್ರಹ್ಮಗಂಟು ಹಾಕಿರುವ ಪತಿರಾಯನಿಗೆ ಲಾಭ ಆಗೋದನ್ನ ಯಾರೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಬೆಳ್ಳಿ ಗೆಜ್ಜೆಯ ಸದ್ದು ಮಹಾಲಕ್ಷ್ಮಿಯನ್ನ ಆಹ್ವಾನಿಸುತ್ತೆ ಅಂತ ಹೇಳಲಾಗಿದೆ. ಅಲ್ಲಿಗೆ ಗೆಜ್ಜೆಯ ಸಪ್ಪಳ ಹಾಗೂ ಬೆಳ್ಳಿಯ ಕಾಲುಂಗುರ ನಿಮ್ಮ ಕಾಲಲ್ಲಿ ಇದ್ದಿದ್ದೇ ಆದ್ರೆ ನಿಮ್ಮ ಪತಿ ಕೋಟ್ಯಾಧೀಶರಾಗೋದಂತೂ ಗ್ಯಾರಂಟಿ. ಕೇವಲ ಕಾಲುಂಗುರ ಮಾತ್ರ ಅಲ್ಲ, ಹೆಣ್ಣು ಮಕ್ಕಳು ಧರಿಸುವ ಬಳೆ ಕೂಡ ಮುತ್ತೈದೆತನಕ್ಕೆ ಪ್ರತೀಕವಾಗಿದೆ. ಮದುವೆಯ ನಂತರ ಪ್ರತಿ ಹೆಣ್ಣಿನ ಕೈಗಳಲ್ಲಿ ಬಳೆ ಇದ್ರೇನೆ ಚಂದ. ಇದು ಫ್ಯಾಷನ್ಗಾಗಿ ಬಂದ ಪದ್ಧತಿ ಅಲ್ಲ, ತಲತಲಾಂತರದಿಂದ ಬಂದಂಥ ಪದ್ಧತಿಯಾಗಿದೆ. ಮದುವೆಯಾದ ಮಹಿಳೆಯರು ಹಸಿರು ಮತ್ತು ಕೆಂಪು ಬಣ್ಣದ ಬಳೆಯನ್ನ ಧರಿಸಬೇಕು. ಇದು ಸುಖ, ಶಾಂತಿ, ಸಮೃದ್ಧಿಯ ಸಂಕೇತವಾಗಿರುತ್ತೆ. ತುಂಡಾಗಿರುವ ಹಾಗೆ ಬಿರುಕು ಬಿಟ್ಟಿರುವಂತಹ ಬಳೆಗಳನ್ನ ಯಾವುದೇ ಕಾರಣಕ್ಕೂ ಧರಿಸಬೇಡಿ. ಇದರಿಂದ ನಕಾರಾತ್ಮಕ ಶಕ್ತಿ ಬೇಗನೆ ಆಕರ್ಷಿತವಾಗುತ್ತೆ. ಬಳೆಗಳನ್ನ ಧರಿಸೋದ್ರಿಂದ ಶ್ವಾಸಕೋಶ ಹಾಗೂ ಹೃದಯ ಸಂಬಂಧಿ ರೋಗಗಳಿಂದ ನೀವು ದೂರ ಇರಬಹುದು. ಮನಸ್ಸು ಕೂಡ ಸದಾ ಶಾಂತವಾಗಿರುತ್ತೆ.